ಚಳ್ಳಕೆರೆ ತಾಲೂಕಿನ ರಡ್ಡಿಹಳ್ಳಿ ಗ್ರಾಮದಲ್ಲಿ ಮರಿಯಮ್ಮ ದೇವಿ ಹರಿಸೇವೆ ಮಹೋತ್ಸವದಲ್ಲಿ ಪೂಜಾರಿ ಕಡೆಯವರು ವ್ಯಕ್ತಿಗಳು ಹರಕೆ ಮಾಡಿಕೊಂಡಿದ್ದು ಪ್ರಯುಕ್ತ ಇನ್ನೂರ ಐವತ್ತು ಜನರಿಗೆ ಹೋಳಿಗೆ ಹಾಗೂ ಬಾಳೆಹಣ್ಣಿನ ಶ್ರೀಕರಣೆ ಊಟ ಹಾಕಿಸಿದ್ರು. ಹೀಗೆ ರಾತ್ರಿ ವೇಳೆ ಊಟ ಮಾಡಿದ ಐವತ್ತಕ್ಕೂ ಹೆಚ್ಚು ಜನರಲ್ಲಿ ಅಸ್ವಸ್ಥತೆ ಕಾಣಿಸಿಕೊಂಡಿತು. ಅಸ್ವಸ್ಥರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದು ಗುಣಮುಖರಾಗುತ್ತಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಮಾನವ ಹಕ್ಕುಗಳ ಫೌಂಡೇಶನ್ನ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರಾದ ಬಿ ತಿಪ್ಪೇಸ್ವಾಮಿ ಹಾಗೂ ಸದಸ್ಯರಾದ ರೆಹಮಾನ್ ತಿಪ್ಪೇಸ್ವಾಮಿ ಹಾಗೂ ಟೀಮ್ ತಾಲೂಕು ಆಸ್ಪತ್ರೆಗೆ ಆಗಮಿಸಿ ಅಸ್ವಸ್ಥರಾದವರಿಗೆ ನೀರು, ಹಣ್ಣು ವ್ಯವಸ್ಥೆ ಮಾಡಿ ಧೈರ್ಯ ತುಂಬುವಂತಹ ಕೆಲಸ ಮಾಡಿ ಚಿಕಿತ್ಸೆಗೆ ನೆರವಾದರು.
ಚಳ್ಳಕೆರೆ ತಾಲೂಕು ರೆಡ್ಡಿಹಳ್ಳಿ ಗ್ರಾಮದಲ್ಲಿ ಏನು ಮಾರಮ್ಮನ ದೇವಸ್ಥಾನದಲ್ಲಿ ಪ್ರಸಾದ ಸೇವಿಸಿ ಏನು ಊರಿನ ಗ್ರಾಮಸ್ಥರು ಒಂದು ಅರವತ್ತೈದರಿಂದ ಎಪ್ಪತ್ತು ಜನ ಅಸ್ವಸ್ಥರಾಗಿದ್ದರು. ಅವ್ರನ್ನೆಲ್ಲನ ಚಳ್ಳಕೆರೆ ತಾಲೂಕು ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಅವರೆಲ್ಲನ ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಬಂದಾಗ ನಮ್ಮ ಚಳ್ಳಕೆರೆ ತಾಲೂಕು ಮಾನವ ಹಕ್ಕುಗಳ ಫೌಂಡೇಶನ್ ಆಯೋಗದ ಗಮನಕ್ಕೆ ಬಂದ ತಕ್ಷಣವೇ ತಾಲೂಕಾ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡ ಸೇರಿಕೊಂಡು ನಾವು ಎಲ್ಲ ಬಂದಂಥ ಏನು ಚಿಕಿತ್ಸೆಗೆ ಬಂದಂಥ ಗ್ರಾಮಸ್ಥರನ್ನು ಭೇಟಿ ಮಾಡಿ ಅವ್ರಿಗೆ ಏನು ಮೂಲಭೂತ ಸೌಕರ್ಯಗಳು ಅಂದರೆ ನೀರಿನ ವ್ಯವಸ್ಥೆ ಇರ್ಬೋದು ಅಥವಾ ಓ ಆರ್ ಎಸ್ ಪೌಡ್ರ್ ಇರ್ಬೋದು ಅಥವಾ ಏನು ಅವರಿಗೆ ಅವಶ್ಯಕತೆ ಐತೆ ಅದನ್ನು ಆಯೋಗದ ವತಿಯಿಂದ ಕಿತ್ತಳೆ ಹಣ್ಣನ್ನು ಹಂಚೋದ್ರ ಮೂಲಕ, ವಾಟರ್ ಬಾಟ್ಲನ್ನು ಕೊಡೋದ್ರ ಮೂಲಕ ಅವರಿಗೆ ನಾವು ನಾವು ನಿಮ್ಮೊಟ್ಟಿಗೆ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ಎದೆಗುಂದೋದು ಬೇಡ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಚೆನ್ನಾಗಿ ಕೊಡ್ತಿದ್ದಾರೆ, ನೀವು ಆರೋಗ್ಯ ಆದಷ್ಟು ಬೇಗ ಚೇತರಿಸ್ಕೊಂತೀರಿ ಅಂತೇಳಿ ನಮ್ಮ ಎಲ್ಲ ಸದಸ್ಯರು ಪ್ರತಿಯೊಂದು ಒಬ್ಬ.